ಇವತ್ತು ದ್ವಾದಶಿ, ತ್ರಯೋದಶಿಯ ದಿನ, ಫಾಲ್ಗುಣ ಶುದ್ಧ ತ್ರಯೋದಶಿ ದಿನ ಜಗದ್ಗುರು ರೇಣುಕಾಚಾರ್ಯರು ಅವತರಿಸಿರುವಂಥದ್ದು. ಪ್ರತಿಯೊಬ್ಬರು ಕೂಡ ನಾವೆಲ್ಲ ಅನ್ಕೊಳ್ತೀವಿ ಏನು ಅಂತಂದ್ರೆ, ಕಚೇರಿಗಳಲ್ಲಿ ಆಗ್ಬೇಕು, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಆಗ್ಬೇಕು, ಹಾಗೆ ಮಠ ಮಂದಿರಗಳಲ್ಲಿ ಆಗ್ಬೇಕು, ಇಷ್ಟೇ ಗೊತ್ತಿರ್ತದೆ. ಆದ್ರೆ ರೇಣುಕರ ಜಯಂತಿಯನ್ನ ಮನೆ ಮನೆಯಲ್ಲಿ ಆಚರಿಸಬೇಕು. ಇದು ಬಹಳ ಮುಖ್ಯವಾಗಿರುವಂಥದ್ದು. ನಾಳೆ ದಿನ ನೀವೆಲ್ಲರೂ ಕೂಡ ನಿಮ್ಮ ಮನೆ ಮನೆಯಲ್ಲೂ ಕೂಡ ರೇಣುಕರ ಫೋಟೋ ಇಟ್ಟು ಪೂಜೆ ಮಾಡಿ ಅವರ ಜಯಂತಿಯನ್ನ ಆಚರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತಾ, ಜೊತೆಗೆ ಕರ್ನಾಟಕ ಘನ ಸರ್ಕಾರ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನ ಸರ್ಕಾರದ ವತಿಯಿಂದ ಆಚರಿಸುವಂತ ಒಂದು ಪ್ರಕ್ರಿಯೆಯನ್ನ 2-3 ವರ್ಷಗಳಿಂದ ಮಾಡ್ಕೊಂತ ಬಂದಿದ್ದಾರೆ. ಈ ವರ್ಷ ಎಲ್ಲಾ ಕಡೆನೂ ಕೂಡ ನಾಳೆ ರೇಣುಕಾಚಾರ್ಯ ಜಯಂತಿ ಅದು ಹುಕ್ಕೇರಿಯಲ್ಲೂ ಕೂಡ ಸರ್ಕಾರದ ವತಿಯಿಂದ ರೇಣುಕಾಚಾರ್ಯ ಜಯಂತಿ ನಡೆದ್ರೆ, 16ನೇ ತಾರೀಕಿಗೆ ಸರ್ಕಾರದ ವತಿಯಿಂದ ರೇಣುಕಾಚಾರ್ಯ ಜಯಂತಿ ಬೆಳಗಾವಿಯಲ್ಲಿ ನಡೀತದೆ. ಕುಮಾರ್ ಗಂಧರ್ವ ಹಾಲದಲ್ಲಿ ವಿಶೇಷವಾಗಿರುವಂತಹ ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಬೇಕು. ಆ ವಿಚಾರವನ್ನ ನಮ್ಮ ಎಲ್ಲಾ ಸಂಘಟಕರು ಹೇಳ್ತಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಭಕ್ತಾದಿಗಳಿಗೆ.